ಕೋನಸಂದ್ರ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಚುನಾವಣೆ ನಡೆಯಿತು. ಈ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ವೀರಭದ್ರಪ್ಪ ಹಾಗೂ ಉಪಾಧ್ಯಕ್ಷರಾಗಿ ಪುಟ್ಟರಾಜು ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಆಯ್ಕೆಯಾಗಿದ್ದ ಎಲ್ಲ ಸದಸ್ಯರು ನೂತನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಿಗೆ ಶುಭಾಶಯ ತಿಳಿಸಿ ಸನ್ಮಾನ ಮಾಡಿ ಗೌರವಿಸಿದರು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಕೋನಸಂದ್ರ ಹಾಲು ಉತ್ಪಾದಕರ ಸಹಕಾರ ಸಂಘದ ಹನ್ನೊಂದು ಸದಸ್ಯರು ಹಾಗೂ ಕೋನಸಂದ್ರ ಗ್ರಾಮದ ಮುಖಂಡರಾದ ದೇವರಾಜು, ಅಶ್ವಥ್ ಹಾಗೂ ಇನ್ನು ಅನೇಕ ಮುಖಂಡರು ಭಾಗಿಯಾಗಿದ್ದರು.
ಪದಾಧಿಕಾರಿಗಳ ಹೆಸರು ಕ್ರಮ ಸಂಖ್ಯೆ ಒಂದು ಶ್ರೀ ವೀರಭದ್ರಪ್ಪನವರು, ಶ್ರೀ ಕೆ ವೀರಭದ್ರಪ್ಪನವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಮತ್ತೆ ಶ್ರೀ ಎನ್ ಪುಟ್ಟರಾಜು ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ನಾರಾಯಣಪ್ಪನವರು ಅವರು ನಿರ್ದೇಶಕರು. ಶ್ರೀ ನಾಗರಾಜು ಸಿ.
ಹಂಗೆ ಹಾಕೊಂಡು ಒಂದು ನಿಮಿಷ ಫೋಟೋ ಹೊಡಿಬೇಕು ಇದೆಲ್ಲ.
ಇರಪ್ಪ, ನಾವು ಫಸ್ಟ್ ಬಂದವ್ರಿಗೆ ನೋಡೋಣ ಆಮೇಲೆ.
ಬಾ ಮಂಜುನ, ಕಬ್ಬಿಣ ಐತೆ ನೋಡೋಣ. ಈ ಕಡೆ ತಿರ್ಗೋಣ. ನಾರಾಯಣಪ್ಪನವರು.
ಹಾ, ಆಮೇಲೆ ಜಯಮ್ಮ.
ಅಲ್ಲಿ
ನಾಗರಾಜು ಅವರು.
ಯಾರು ಹಾಕಿದ್ರು?
ಮಂಜುನಾಥ್ ಆರ್ ಅವರು, ಮಂಜುನಾಥ್ ಆರ್ ಅವರು,
ಮಂಜುನಾಥ್ ಆರಿಲ್ಲೇ ಹಾಕ್ರಿ. ಲಾಸ್ಟ್ ಲಾಸ್ಟ್ ಹೇಳಿರ. ಮಂಜುನಾಥ್ ಅಲ್ಲಿ ಫೋಟೋ ಹಿಡಿಸ್ಕೊಂಡು ನೀಟಾಗ.
ಮಂಜುನಾಥ್ ಎ, ಮಂಜುನಾಥ್ ಎನವರು,
ಹಾಕೋ ಮಂಜಣ್ಣ, ಒಂದು ನಿಮಿಷ ಹಾಕೊಂಡು ಬರ್ರಿ ಡೈರೆಕ್ಟ್ ಇದೆಲ್ಲ.
ಶ್ರೀ ಮಹದೇಯ ಅವರು, ಮಹದೇವಯ್ಯ ಅವರು,
ಬಾರ.
ಮಹದೇವಯ್ಯ ಅವರು,
ಬನ್ರಿ ರವಿಯಣ್ಣಗೆ ಹಾಕಿ. ಜಯಕನ್ಕ.
ಮುನಿ ವೆಂಕಟನವರು,
ಜಯಕನ್ಕ.
ಜಯಮ್ಮ ಅವರು ಬನ್ನಿ.
ಎಲ್ಲ.
ಅಂದ್ರೆ ನೀವು ಪುಸ್ತಕ ತೆಗೆದುಕೊಂಡು ನಗರ ಜಿಲ್ಲೆ ಐದು ಆರು ಸೊನ್ನೆ ಮೂರು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಮುಂದಿನ ಐದು ವರ್ಷಗಳ ಅವಧಿಗೆ ಚುನಾಯಿತರಾದ ನಿರ್ದೇಶಕರಲ್ಲಿ ಪದಾಧಿಕಾರಿಗಳ ಅಂದ್ರೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಯ್ಕೆ ಆಗಿರುವಂತ ನಡವಳಿಕೆಗಳು. ನನ್ನ ಹೆಸರು ವಿದ್ಯಾ ರವಿಶಂಕರ್ ಅಂತ. ನಾನು ಎ ಆರ್ ಸಿ ಎಸ್ ವ್ಯವಸ್ಥಾಪಕರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ದಿನ ಅಂದ್ರೆ ದಿನಾಂಕ ಇಪ್ಪತ್ತೊಂದು ಮೂರು ಇಪ್ಪತ್ತೈದರಂದು ನಿಮ್ಮ ಸಂಘದಲ್ಲಿ ಪದಾಧಿಕಾರಿಗಳ ಚುನಾವಣೆ ಜರುಗಿದೆ. ಜರುಗಿಬಿಟ್ಟು ಅದರಲ್ಲಿ ಫಸ್ಟು ಈ ಸಂಘಕ್ಕೆ ಎಂಟು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಚುನಾವಣೆ ನಡೆದಿದ್ದು, ಅಂದ್ರೆ ಅವಿರೋಧವಾಗಿ ನಡೆದಿದೆ ಆಯ್ತಾ. ಅದರಂತೆ ಎರಡ್ ಸಾವಿರದ ಇಪ್ಪತ್ತೈದರಿಂದ ಮುಂದಿನ ಐದು ವರ್ಷಗಳ ಅವಧಿಗೆ ಆಡಳಿತ ಮಂಡಳಿಯ ನಿರ್ದೇಶಕರುಗಳು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಮುಂದುವರೆದು ನಿಯಮಾನುಸಾರ ಆಡಳಿತ ಮಂಡಳಿ ನಿರ್ದೇಶಕರ ಪದಾವಧಿ ಪ್ರಾರಂಭವಾಗುವ ದಿನಾಂಕದಿಂದ ಮುಂದಿನ ಐದು ವರ್ಷಗಳ ಅವಧಿಗೆ ಪದಾಧಿಕಾರಿಗಳ ಅಂದ್ರೆ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆಯು ದಿನಾಂಕ.
ದಿನಾಂಕ ಇಪ್ಪತ್ತೊಂದು ಮೂರು ರಂದು ಜ ಇಪ್ಪತ್ತೊಂದು ಮೂರು ಇಪ್ಪತ್ತೈದರಂದು ಜರುಗಿತು. ಈ ಕೆಳಗಿನ ನಿರ್ದೇಶಕರುಗಳು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ ಆಗಿರುತ್ತಾರೆಂದು ರಿಟರ್ನಿಂಗ್ ಆಫೀಸರ್ ಆದ ನಾನು ಈ ಮೂಲಕ ಘೋಷಿಸಿರುತ್ತೇನೆ.
ಕೋನಸಂದ್ರ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ಒಂದು ಇದಾಗಿತ್ತು. ಆ ಚುನಾವಣಾ ದಿನಾಂಕ ನಿಗದಿಪಡಿಸಿದ್ದಂಥ ಇದಕ್ಕೋಸ್ಕರ ಆಲ್ರೆಡಿ ಐದು ವರ್ಷ ಮುಂಚಿನ ಅಧ್ಯಕ್ಷರು ಉಪಾಧ್ಯಕ್ಷರುಗಳು ಇದಾಗಿ ಈಗ ಹೊಸದಾಗಿ ನೂತನವಾಗಿ ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಮಾಡಬೇಕಾಗಿದ್ದಂಥ ಒಂದು ಇದಕ್ಕೆ ಅವಿರೋಧವಾಗಿ ಅಧ್ಯಕ್ಷರಾಗಿ ಕೆ ದೇವರಾಜು ವೀರಭದ್ರಪ್ಪ ಹಾಗೂ ಪುಟ್ಟರಾಜು ಅವರು ಉಪಾಧ್ಯಕ್ಷರಾಗಿ ಆಗಿದ್ದಾರೆ. ನಮ್ಮ ಕೋನಸಂದ್ರ ಗ್ರಾಮದ ಹಿರಿಯ ಮುಖಂಡರ ನೇತೃತ್ವದಲ್ಲಿ ರೇವಣ್ಣವರ ಹಾಗೂ ಅಶ್ವಥ್, ದೇವರಾಜು ಇವರೆಲ್ಲ ಸೇರ್ಕೊಂಡು ಅವರ ಸಮ್ಮುಖದಲ್ಲಿ ಅಧ್ಯಕ್ಷರ ನೂತನವಾಗಿ ಅಧ್ಯಕ್ಷರಾದಂಥ ವೀರಭದ್ರಪ್ಪನವ್ರಿಗೂ ಹಾಗೂ ಪುಟ್ಟರಾಜು ಅವ್ರಿಗೂ ಹಾಗೂ ಸಂಘದ ಹನ್ನೊಂದು ಜನ ಸದಸ್ಯರಿಗೂ ಅಭಿನಂದನೆಗಳನ್ನು ಈ ಮೂಲಕ ಸಲ್ಲಿಸುತ್ತೇನೆ.